ಹಲೋ ನಮಸ್ಕಾರ. ಶ್ರೀಮುರಳಿ ಅವರ ಹೊಸದಾಗಿ ರಿಲೀಸ್ ಆಗಿ ಸದ್ದನ್ನು ಮಾಡ್ತಾ ಇರುವ ಬಘೀರಾ ಎನ್ನುವ ಚಿತ್ರದ OTT release date, ಹಾಗೆಯೇ ಶಿವಣ್ಣನವರ ಗೋಸ್ಟ್ ಎನ್ನುವ ಸಿನಿಮಾದ ನಿರ್ದೇಶಕ ಶ್ರೀನಿ ಅವರೊಂದಿಗಿನ ಶಿವಣ್ಣನವರ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡತಿ ಆಶಿಕಾ ರಂಗನಾಥ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಹೊಸದಾದ ತಮಿಳು ಚಿತ್ರವಾಗಿದೆ ಮಿಸ್ you ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಸಿದ್ಧಾರ್ಥ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ಇದೀಗ ಸಿನಿಮಾದ ಟೀಸರನ್ನು ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಇದು ಒಂದು ಫೀಲ್ ಗುಡ್ ಸಿನಿಮಾ ಎನ್ನುವುದು ಕಂಡು ಬರ್ತಾ ಇದೆ. ಈ ಸಿನಿಮಾವು ಈ ಬರುವ ನವೆಂಬರ್ 29ಕ್ಕೆ ಥಿಯೇಟರ್ಗೂ ಕೂಡ ರಿಲೀಸ್ ಆಗಲಿದೆ. ಇತ್ತೀಚೆಗೆ ಬಾಲಿವುಡ್ನಲ್ಲಿ ದೊಡ್ಡ ಸದ್ದನ್ನು OTTಯಲ್ಲಿ ಮಾಡಿರುವ ಚಿತ್ರವಾಗಿದೆ ಲಾಪಟ ಲೇಡೀಸ್ ಎನ್ನುವ ಸಿನಿಮಾ. ಈ ಸಿನಿಮಾದ ನಿರ್ದೇಶಕ ಕಿರಣ್ ರಾವ್ ಅವರ ಮುಂದಿನ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ಕೆಲವೇ ದಿನಗಳಲ್ಲಿ ಬರ್ತಾ ಇದ್ದು, ಈ ಸಿನಿಮಾವನ್ನು ಕೂಡ ಅಮೀರ್ ಖಾನ್ ಅವರೇ ನಿರ್ಮಾಣ ಮಾಡುತ್ತಿದ್ದಾರೆ. ಇದು ಒಂದು ಸೂಪರ್ ನ್ಯಾಚುರಲ್ ಥ್ರಿಲ್ಲರ್ ಸಿನಿಮಾ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದು, ಅಧಿಕೃತವಾದ ಅನೌನ್ಸ್ಮೆಂಟ್ ಈ ತಿಂಗಳಿನಲ್ಲೇ ಬರುವ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ತೆಲುಗು ನಟ ಬಾಲಯ್ಯ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಅವರ ಕೆರಿಯರ್ನ 109ನೇ ಸಿನಿಮಾ. ಸಿನಿಮಾಕ್ಕೆ ಟೈಟಲ್ ಇಡಲಿಲ್ಲ. ಇದೀಗ ಈ ಚಿತ್ರವು ಮುಂದಿನ ವರ್ಷದ ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಟೀಸರನ್ನು ನವೆಂಬರ್ 15ಕ್ಕೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಶಿವಣ್ಣನವರ Bhairathi Rangal ಎನ್ನುವ ಸಿನಿಮಾವು ನಾಳಿದ್ದು ನವೆಂಬರ್ 15ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಇದೀಗ ಕರ್ನಾಟಕದಾದ್ಯಂತ ಆರಂಭಗೊಂಡಿದೆ. ಅಡ್ವಾನ್ಸ್ ಬುಕಿಂಗ್ಗೆ ಅಷ್ಟೊಂದು ದೊಡ್ಡ ಮಟ್ಟಿನ ರೆಸ್ಪಾನ್ಸ್ ಅಂತೂ ಸದ್ಯಕ್ಕೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ಸಿನಿಮಾಕ್ಕೆ ಸೆನ್ಸಾರ್ ಬೋರ್ಡ್ನಿಂದ U/A certificate ದೊರೆತಿದ್ದು, 2 ಗಂಟೆ 15 ನಿಮಿಷಗಳ ಕಾಲ ಈ ಸಿನಿಮಾವು ಇರಲಿದೆ. 5 ನಿಮಿಷಗಳ ಕಾಲ ಸಿನಿಮಾದ ಕಟ್ ಮಾಡಲಾಗಿದೆ ಎನ್ನುವ ಮಾಹಿತಿಗಳು ಕೂಡ ಇದೀಗ ಕೇಳಿಬರ್ತಾ ಇದೆ. ಸಿನಿಮಾವು ಅಡ್ವಾನ್ಸ್ ಬುಕಿಂಗ್ನಿಂದ ಇದುವರೆಗೂ 10 ಲಕ್ಷದ ಒಳಗೆ ಮಾತ್ರವೇ ಕಲೆಕ್ಷನ್ ಮಾಡಿದೆ. 10 ಲಕ್ಷ ದಾಟಲು ಕೂಡ ಈ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ಗೆ ಇದುವರೆಗೂ ಸಾಧ್ಯವಾಗಿಲ್ಲ. ಇನ್ನು ಸದ್ಯಕ್ಕೆ ಅಡ್ವಾನ್ಸ್ ಬುಕಿಂಗ್ ಆರಂಭ ಮಾಡಿ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡ್ತಾ ಇರುವ ಚಿತ್ರವಾಗಿದೆ ಸೂರ್ಯ ಅಭಿನಯದ Kanguva ಎನ್ನುವ ಸಿನಿಮಾ. Bhairathi Rangal ಚಿತ್ರ ರಿಲೀಸ್ ಆಗುವುದಕ್ಕಿಂತಲೂ ಒಂದು ದಿವಸ ಮುಂಚೆ ಈ ಬರುವ ನವೆಂಬರ್ 14ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ ಈ ಸಿನಿಮಾ. ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗ್ತಾ ಇದ್ದು, ದೊಡ್ಡ ಮಟ್ಟಿನ ಸ್ಕ್ರೀನ್ ಕೌಂಟ್ನಲ್ಲಿ ವಿಶ್ವದಾದ್ಯಂತ ಥಿಯೇಟರ್ಗೆ ಈ ಚಿತ್ರವು ರಿಲೀಸ್ ಆಗಲಿದೆ. ಇದೀಗ ಅಡ್ವಾನ್ಸ್ ಬುಕಿಂಗ್ ಆರಂಭಗೊಂಡ ಕೆಲವೇ ಗಂಟೆಗಳಲ್ಲಿ ಈ ಸಿನಿಮಾವು ಈಗಾಗಲೇ ಇದೀಗ 50 ಲಕ್ಷದ ಸನಿ ಅಡ್ವಾನ್ಸ್ ಬುಕಿಂಗ್ನಿಂದ ಮಾತ್ರ ಕಲೆಕ್ಷನ್ ಮಾಡುವತ್ತ ಬರ್ತಾ ಇದೆ ಎನ್ನುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಈಗಾಗಲೇ 30 ಲಕ್ಷ ಕಲೆಕ್ಷನ್ ಅನ್ನು ದಾಟಿದ್ದು, 50 ಲಕ್ಷ ಕಲೆಕ್ಷನ್ ಅನ್ನು ಇವತ್ತು ರಾತ್ರಿ ಒಳಗೆ ಈ ಸಿನಿಮಾವು ಮಾಡುವುದು ಬಹುತೇಕ ಕನ್ಫರ್ಮ್ ಎಂದು ಅಂದಾಜಿಸಲಾಗಿದೆ. ಸಿನಿಮಾವನ್ನು KVN productions ಅವರು ಕರ್ನಾಟಕದಾದ್ಯಂತ ವಿತರಣೆ ಕೂಡ ಮಾಡ್ತಿದ್ದಾರೆ. ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾವು ಬರೋಬ್ಬರಿ 11,000ಕ್ಕಿಂತಲೂ ಅಧಿಕ ಸ್ಕ್ರೀನ್ ಕೌಂಟ್ನಲ್ಲಿ ರಿಲೀಸ್ ಆಗಲಿದೆ. ಮೊದಲ ದಿನ ದೊಡ್ಡ ಮಟ್ಟಿನ ಸ್ಕ್ರೀನ್ನಲ್ಲಿ ಈ ಚಿತ್ರ ರಿಲೀಸ್ ಆಗಲಿದೆ. ಮರುದಿನ Bhairathi Rangal ರಿಲೀಸ್ ಆಗ್ತಾ ಇರುವುದರಿಂದ ಕರ್ನಾಟಕದಲ್ಲಿ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಕಡಿಮೆಯಾಗಲಿದೆ. ಸದ್ಯಕ್ಕೆ ನೋಡ್ತಾ ಇದ್ರೆ, ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ Bhairathi Rangal ಎನ್ನುವ ಸಿನಿಮಾಕ್ಕಿಂತ ಕೂಡ Kanguva ಎನ್ನುವ ಸಿನಿಮಾಕ್ಕೆ ಎರಡನೇ ದಿನ ಸ್ಕ್ರೀನ್ ಕೌಂಟ್ ಹೆಚ್ಚಾಗಿ ಇದೀಗ ವಿತರಕರು ಕೊಡುವ ಸಾಧ್ಯತೆಗಳು ಕೂಡ ಇದೀಗ ಕಂಡು ಬರ್ತಾ ಇದೆ.
Bhairathi Rangal ಸಿನಿಮಾವನ್ನು ಸ್ವತಃ ಶಿವಣ್ಣನವರ ನಿರ್ಮಾಣ ಸಂಸ್ಥೆ ಗೀತಾ ಪಿಕ್ಚರ್ಸ್ ಅವರು ನಿರ್ಮಾಣ ಕೂಡ ಮಾಡಿದ್ದಾರೆ. ಇನ್ನು ಶಿವಣ್ಣನವರ ಗೀತಾ ಪಿಕ್ಚರ್ಸ್ ಅವರೊಂದಿಗಿನ ಸಿನಿಮಾ ಮೂರನೇ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇದೀಗ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ವೇದ, ಭೈರತಿ ರಣಗಲ್ ಎನ್ನುವ ಎರಡು ಸಿನಿಮಾದ ಬಳಿಕ ಶಿವಣ್ಣನವರ ನಿರ್ಮಾಣ ಸಂಸ್ಥೆ ಇದೀಗ ಮೂರನೇ ಸಿನಿಮಾದ ನಿರ್ಮಾಣಕ್ಕೆ ಕೈ ಹಾಕಿದೆ. ಈ ಸಿನಿಮಾದಲ್ಲೂ ಕೂಡ ಅವರೇ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ. ಈ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಇತ್ತೀಚೆಗೆ ನಡೆದಿತ್ತು. ಈ ಸಿನಿಮಾವನ್ನು ಶಿವಣ್ಣನವರ ಘೋಷ್ ಎನ್ನುವ ಸಿನಿಮಾವನ್ನು ನಿರ್ದೇಶನ ಮಾಡಿರುವ ಶ್ರೀನಿ ಅವರು ನಿರ್ದೇಶನ ಮಾಡಲಿದ್ದಾರೆ. ಇದು ಒಂದು ಫೀಲ್ ಗುಡ್ ಸಿನಿಮಾ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದು, ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ಅನ್ನು ಸಿನಿಮಾ ತಂಡವು ಈ ಬರುವ ನವೆಂಬರ್ 14ಕ್ಕೆ ಮಾಡುವುದಾಗಿ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಅವತ್ತೇ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಆಗುವ, ಅಂದರೆ ಟೈಟಲ್ ಕೂಡ ರಿಲೀಸ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಈ ಸಿನಿಮಾದ ಚಿತ್ರೀಕರಣವನ್ನು ಕೂಡ ಈ ತಿಂಗಳು ಅಥವಾ ಡಿಸೆಂಬರ್ ತಿಂಗಳಿನಿಂದ ಸಿನಿಮಾ ತಂಡವು ಆರಂಭ ಮಾಡುತ್ತಿದ್ದಾರೆ. ಈ ಸಿನಿಮಾವು ಒಂದು ಸಣ್ಣ ಬಜೆಟ್ನ ಸಿನಿಮಾ ಕೂಡ ಹೌದು. ಇತ್ತೀಚೆಗೆ ಮಲಯಾಳಂನಲ್ಲಿ ಒಂದು ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಂಡಿರುವ ಒಂದು ಚಿತ್ರವಾಗಿದೆ ಆಸಿಫ್ ಅಲಿ ಅಭಿನಯದ ಕಿಷ್ಕಿಂಡ ಕಾಂಡಂ ಎನ್ನುವ ಸಿನಿಮಾ. ಸಣ್ಣ ಬಜೆಟ್ನ ಸಿನಿಮಾವು ಥಿಯೇಟರ್ಗಳಲ್ಲಿ ಬರೋಬ್ಬರಿ 100 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿತ್ತು. ಇದೀಗ ಈ ಸಿನಿಮಾವು ಈ ಬರುವ ನವೆಂಬರ್ 19ಕ್ಕೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ರಿಲೀಸ್ ಆಗಲಿದೆ ಎನ್ನುವುದನ್ನು ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಆವತ್ತೇ ಸಿನಿಮಾದ ಕನ್ನಡ ವರ್ಷನ್ ಕೂಡ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಎನ್ನುವ OTT ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಾಗಲಿದೆ. ಕನ್ನಡದಿಂದ ಹೊಸದಾಗಿ ರಿಲೀಸ್ ಆಗ್ತಾ ಇರುವ ಡಿಸೆಂಬರ್ 27ಕ್ಕೆ ರಿಲೀಸ್ ಆಗ್ತಾ ಇರುವ ರುದ್ರಗರುಡ ಪುರಾಣ ಎನ್ನುವ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಸಿನಿಮಾ ತಂಡವು ಆರಂಭ ಮಾಡಿದ್ದಾರೆ. ಇದೀಗ ಸಿನಿಮಾದ ಹೊಸದಾದ ಪ್ರೋಮೋವನ್ನು ಕೂಡ ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಇದು ಒಂದು time traveller suspense thriller cinema ಕೂಡ ಹೌದು. ಸಿನಿಮಾದ ಎರಡನೇ ಹಾಡು ಕೆಲವೇ ದಿನಗಳಲ್ಲಿ ರಿಲೀಸ್ ಕೂಡ ಆಗ್ತಾ ಇದೆ. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣ ಮಾಡಿರುವ ಬಘೀರ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಈಗಾಗಲೇ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 25 ಕೋಟಿ ಗಡಿಯನ್ನು ದಾಟಿದೆ ಎನ್ನುವುದನ್ನು ಅಂದಾಜಿಸಲಾಗಿದೆ. ಸಿನಿಮಾವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ ಇದುವರೆಗೂ 30 ಕೋಟಿಯ ಒಳಗೆ ಕಲೆಕ್ಷನ್ ಮಾಡಿರಬಹುದು ಎನ್ನುವುದು ಅಂದಾಜಿಸಲಾಗಿದೆ. ಇದುವರೆಗೂ ಯಾವುದೇ ಮಾಹಿತಿ ಕನ್ಫರ್ಮ್ ಆಗಿಲ್ಲ. ಇದೀಗ ಈ ಸಿನಿಮಾದ OTT ರಿಲೀಸ್ಗೆ ಸಜ್ಜುಗೊಳ್ತಾ ಇದ್ದು, ಸಿನಿಮಾದ ಥಿಯೇಟರ್ ಬಳಿಕದ OTT rights ಅನ್ನು ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಇದೀಗ ದೊಡ್ಡ ಮಟ್ಟಿನಲ್ಲೇ ಬಘೀರ ಎನ್ನುವ ಸಿನಿಮಾವು ನೆಟ್ಫ್ಲಿಕ್ಸ್ನಲ್ಲಿ OTT ರಿಲೀಸ್ಗೆ ಸಜ್ಜುಗೊಳ್ತಾ ಇದ್ದು, ಸಿನಿಮಾವು ಈ ಬರುವ ನವೆಂಬರ್ 30ಕ್ಕೆ ಅಥವಾ ಡಿಸೆಂಬರ್ 1ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ OTT release ಆಗುವ ಹೈ ಚಾನ್ಸಸ್ಗಳಿವೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಈ ಮಾಹಿತಿ ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆಗಿರುವ ಮಾಹಿತಿಗಳು ಕೂಡ ನಮ್ಮ ಚಾನೆಲ್ನಲ್ಲಿ ಮುಂದಿನ ದಿನಗಳಲ್ಲಿ ಬರ್ತಾ ಇದೆ. ಅದಕ್ಕಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರಕಾರ ಬಹುತೇಕ ನವೆಂಬರ್ 30ಕ್ಕೆ ಈ ಸಿನಿಮಾವು OTT release ನೆಟ್ಫ್ಲಿಕ್ಸ್ನಲ್ಲಿ ನಡೆಯುವ ಚಾನ್ಸಸ್ಗಳಿವೆ. ಯಾಕೆಂದರೆ ಈಗಾಗಲೇ ಭೈರತಿ ರಣಗಲ್ Kanguva ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇರುವುದರಿಂದ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಈ ವಾರ ಸ್ವಲ್ಪ ಕಡಿಮೆಯಾಗಲಿದೆ. ಅಂದರೆ ಸ್ವಲ್ಪ ಸ್ಕ್ರೀನ್ನಲ್ಲಿ ಮಾತ್ರವೇ ಸಿನಿಮಾ ಓಡಬಹುದು. ಆ ಬಳಿಕ ಡಿಸೆಂಬರ್ 5 ಆಗುವ ವೇಳೆಗೆ ಪುಷ್ಪ ಸಿನಿಮಾ ಕೂಡ ಬರ್ತಾ ಇರುವುದರಿಂದ, ಹಾಗೆ ಹಲವಾರು ಕನ್ನಡ ಸೇರಿದಂತೆ ಹಲವಾರು ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇರುವುದರಿಂದ ಸಿನಿಮಾಕ್ಕೆ ಆ ವೇಳೆಗೆ ಸ್ಕ್ರೀನ್ ಕೌಂಟ್ ದೊಡ್ಡ ಮಟ್ಟಿನಲ್ಲೇ ಕಡಿಮೆಯಾಗುವ ಸಾಧ್ಯತೆಗಳಿವೆ. ಆದ್ದರಿಂದಲೇ ಈ ಸಿನಿಮಾವನ್ನು ನವೆಂಬರ್ 30ಕ್ಕೆ ನೆಟ್ಫ್ಲಿಕ್ಸ್ನಲ್ಲಿ OTT release ನಡೆಸುವ ಹೈ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ.
ಇನ್ನು ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಸೂಪರ್ ಹಿಟ್ ಆಗಿ ಇದುವರೆಗೂ OTT release ನಡೆಸೇ ಇಲ್ಲ. ಇವತ್ತು ಬರುತ್ತೆ, ನಾಳೆ ಬರುತ್ತೆ ಎನ್ನುವ ಅಪ್ಡೇಟ್ಸ್ಗಳೆಲ್ಲವೂ ಕೇಳಿ ಬಂದಿತ್ತು. ಆದರೆ ಕೊನೆಗೂ ಈ ಸಿನಿಮಾವು ಇದೀಗ OTT release ನಡೆಸಿಲ್ಲ. ಸದ್ಯಕ್ಕೆ ಕೇಳಿ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ ಮುಂದಿನ ವರ್ಷ ಮಾತ್ರವೇ ಈ ಸಿನಿಮಾವು OTT release ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕೆ ಸಿನಿಮಾ ತಂಡವು ಸಿನಿಮಾದ OTT ರಿಲೀಸನ್ನು ಡಿಲೇ ಮಾಡ್ತಿದ್ದಾರೆ ಎನ್ನುವ ಅಪ್ಡೇಟ್ ಕೂಡ ಇಲ್ಲ. ಇನ್ನು ಹೊಸದಾಗಿ ಕನ್ನಡದಿಂದ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಮರ್ಯಾದೆ ಪ್ರಶ್ನೆ ಎನ್ನುವ ಸಿನಿಮಾ. ಸಖತ್ ಸ್ಟುಡಿಯೋಸ್ ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ಇದೀಗ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಟ್ರೈಲರ್ಗಂತೂ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ನವೆಂಬರ್ 22ಕ್ಕೆ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಈ ವರ್ಷದ ತಮಿಳು ಸಿನಿಮಾ ರಂಗದ ಅತಿದೊಡ್ಡ ಸೋಲನ್ನೇ ಕಂಡಿರುವ ಒಂದು ಚಿತ್ರವಾಗಿದೆ ಇಂಡಿಯನ್ ಸಿನಿಮಾದ ಎರಡನೇ ಭಾಗ. ಕಮಲ್ ಹಾಸನ್ ಅವರು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. 90ರ ದಶಕದ super hits blockbuster cinema Indian ಸಿನಿಮಾದ ಸೀಕ್ವೆಲ್ ಕಥೆಯಾಗಿ ಈ ಚಿತ್ರವು ತಯಾರಾಗಿತ್ತು. ಸಿನಿಮಾವು ಥಿಯೇಟರ್ಗಳಲ್ಲಿ ಅಟ್ಟರ್ ಫ್ಲಾಪ್ ಸಿನಿಮಾವಾಗಿ ಕಾಣಿಸಿಕೊಂಡಿದೆ. ಇದೀಗ ಈ ಸಿನಿಮಾ ಆದ ಬಳಿಕ ಸಿನಿಮಾಕ್ಕೆ ಮೂರನೇ ಭಾಗ ಬರಲಿದೆ ಎನ್ನುವುದನ್ನು ಕೂಡ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ರು. ಎರಡನೇ ಭಾಗ ಅಷ್ಟು ದೊಡ್ಡ ಮಟ್ಟಿನ ಸಕ್ಸಸ್ ಅನ್ನು ಕಾಣದೇ ಇರುವುದರಿಂದ ಮೂರನೇ ಭಾಗ ಡೈರೆಕ್ಟಾಗಿ OTT release ಆಗಲಿದೆ ಎನ್ನುವ ರೂಮರ್ಗಳು ಕೂಡ ಕೇಳಿ ಬಂದಿದೆ. ಇದೀಗ ಕೇಳಿ ಬರ್ತಾ ಇರುವ ಹೊಸದಾದ ಮಾಹಿತಿಗಳ ಪ್ರಕಾರ ಸಿನಿಮಾವು OTT release ಡೈರೆಕ್ಟೇ ನಡೆಸುವ ಸಾಧ್ಯತೆಗಳು ಹೆಚ್ಚಿದೆ. ಅದಕ್ಕಿಂತಲೂ ಮುಂಚೆ ಸಿನಿಮಾದ ಕೆಲವೊಂದು ಶಾಟ್ಗಳನ್ನು ರೀಶೂಟ್ ಮಾಡಿ ಸಿನಿಮಾವನ್ನು ರಿಲೀಸ್ ಮಾಡಲು ಪ್ಲಾನನ್ನು ಮಾಡಿಕೊಳ್ತಿದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಅಂದುಕೊಂಡಂತೆ ಆಗಿದ್ರೆ ಸಿನಿಮಾವು ಮುಂದಿನ ವರ್ಷ ಜನವರಿ ತಿಂಗಳಿನಲ್ಲಿ ರಿಲೀಸ್ ಆಗಬೇಕಿತ್ತು. ಆದರೆ ಸಿನಿಮಾದ ರಿಲೀಸ್ ಡೇಟ್ನಲ್ಲಿ ಬದಲಾವಣೆಯಾಗಲಿದೆ ಎನ್ನುವ ಮಾಹಿತಿಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಾಟ್ಸಪ್ ಚಾನಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.